ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರ ಅನ್ಕೊಂಡೇನ್ರಿ. ನೋಡ್ರಿ, ಇವತ್ತು mahalaya amavasya ಅಲ್ರಿ, ಅದಕ್ಕೆ ನಿನ್ನೆ ನೈಟ್ನ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡೆ ರೀ ಪೂಜಾ ಸಾಮಾನು. ಆಮೇಲೆ ಪೂಜಾ ರೂಮ್ನ ಸ್ವಚ್ಛ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಗಾರ್ಡನ್ದೊಳಗೆ ಹೂವು ಆಗಿದ್ದು ರೀ. ಮುಂಜಾನೆ ಎದ್ದು ಸ್ನಾನ ಮಾಡಿ ಗಾರ್ಡನ್ದನು ಹೂವು ಹಣ್ಣು ತಕೊಂಡು ಪೂಜೆ ಮಾಡಿದೆ ರೀ ಜಲ್ದಿನ. ನೋಡ್ರಿ ಪೂಜೆ ಹೆಂಗಾಗ್ಯದ, ನಿಮ್ಮಷ್ಟೇನು ಚಂದ ಬರಂಗಿಲ್ಲ, ಆದರೂ ನನಗೆಷ್ಟು ಮಾಡ್ಬೇಕು ಅಷ್ಟು ಮಾಡೇನಿ ರೀ. ಇವತ್ತು ಯಾಕೆ ಜಲ್ದಿ ಮಾಡಿದೆ ಅಂದ್ರೆ ಇವತ್ತು mahalaya amavasya ಅಲ್ರಿ, ಹಂಗೆ ಪಿತೃ ಪೂಜೆ ಒಂದು ಮಾಡ್ಬೇಕ್ರಿ. ನೋಡ್ರಿ, ಇದು ರಾಯರ ಪೂಜೆ ರೀ. ಆಮೇಲೆ ಇಲ್ಲಿ ನೋಡ್ರಿ, ಅಗ್ನಿ ಮೂಲೆಯಲ್ಲಿ ಬುಟ್ಟಿ ಒಳಗೆ ನೀರು ಹಾಕಿ ಹೂವು ಹಾಕಿಟ್ಟೀನಿ ನೋಡ್ರಿ. ಆಮೇಲೆ ಇದು ಶ್ರೀಚಕ್ರ ಮೇಲೆ ಒಂದು ದೀಪ ಹಾಕಿಟ್ಟೀನಿ ರೀ ರಂಗೋಲಿ ಮೇಲೆ. ನೋಡ್ರಿ, ಇವತ್ತು ಯಾಕೆ ಜಲ್ದಿ ಪೂಜೆ ಮಾಡಿದೆ ಅಂದ್ರೆ ಪಿತೃಪಕ್ಷ ಅಲ್ರಿ. ಪಿತೃಪಕ್ಷ ಪ ಹಿರಿಯರ ಪೂಜೆ ಮಾಡ್ಬೇಕತ್ತ. ಹಿರಿಯರ ಪೂಜೆ ಮಾಡೋದ್ರಿಂದ ಒಳ್ಳೆಯ ಮನೆಗೆ ಒಳ್ಳೆಯದು, ಮಕ್ಕಳಿಗೆ ಒಳ್ಳೆಯದು, ಪಿತೃಗಳು ನೆಮ್ಮದಿಯಿಂದ ಇರ್ತಾರತ್ತ. ಆದ್ರೆ ಒಂದು ನೋವು ಏನು ಅನ್ನಿಸ್ತಂದ್ರೆ ಇವತ್ತು ನಮ್ಮ ಮನೆಯವರು ಪೂಜೆ ಮಾಡುವ ಮಾಡಬೇಕಾಗಿ ಬಂತು. ಭಾಳ ಕೆಟ್ಟ ಅನ್ನಿಸ್ತ್ರಿ. ನನ್ನ ಮಗ ಮಾಡ್ದ ದುಃಖನೂ ಅಷ್ಟು ಅನ್ನಿಸ್ತದ. ಆದರೂ ಮಾಡಲೇಬೇಕಲ್ರಿ ಪೂಜೆ, ಹಿರಿಯರ ಪೂಜೆ. ಅವರು ಎಲ್ಲ ತೃಪ್ತರಾಗಬೇಕು, ನಮ್ಮ ಮಕ್ಕಳಿಗೆ ಆಶೀರ್ವಾದ ಕೊಟ್ಟು ಹೋಗ್ತಾರೆ ಅನ್ನೋದು ಒಂದು ಆಸೆ ರೀ. ನೋವು ಅನ್ನಿಸ್ತದ. ಆದರೂ ಈ ಪೂಜೆ ಇಷ್ಟ ಆಗ್ಯದ ಅಂದ್ಕೊಂಡೇನಿ ರೀ ಎಲ್ಲರಿಗೂ. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. Thank you.